PRIME TV ನ್ಯೂಸ್ಗೆ ಸ್ವಾಗತ. ನಾನು ಕೃತಿ ಮೂಡಬೆಟ್ಟು. ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರು ಮತದಾನ ಮಾಡಿ ತಮ್ಮ ಹಕ್ಕನ್ನು ಚಲಾಯಿಸಿದರು. ಮಂಗಳೂರು ನಗರದ ಕಾರ್ ಸ್ಟ್ರೀಟ್ನಲ್ಲಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜು ರಥಬೀದಿಯಲ್ಲಿ ಸರದಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕನ್ನು ಚಲಾಯಿಸಿದರು. ತಮ್ಮ ನೆಚ್ಚಿನ ಅಭ್ಯರ್ಥಿಯನ್ನು ಕಂಡು ಮತದಾರರು ಬ್ರಿಜೇಶ್ ಚೌಟರೊಂದಿಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡರು. ಸ್ವತಃ ಬ್ರಿಜೇಶ್ ಚೌಟರೇ ಮೊಬೈಲ್ ಪಡೆದು ಸೆಲ್ಫಿ ಕ್ಲಿಕ್ಕಿಸಿಕೊಂಡಿದ್ದಾರೆ. ಬ್ರಿಜೇಶ್ ಚೌಟ ಅವರು ತಮ್ಮ ತಂದೆ ತಾಯಿಯೊಂದಿಗೆ ಮತಗಟ್ಟೆಗೆ ಆಗಮಿಸಿ ಮತದಾನ ಮಾಡಿದರು.
ಇವತ್ತು ನಾನು ಮಂಗಳೂರು ನಗರ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೂತ್ ಸಂಖ್ಯೆ 117ರಲ್ಲಿ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಇವತ್ತು ನನ್ನ ಹಕ್ಕಾದಂತ ಮತದಾನವನ್ನು ಚಲಾಯಿಸಿದ್ದೇನೆ. ಈ ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ನಾವು ಸತ್ಯ, ಧರ್ಮ ಮತ್ತು ನ್ಯಾಯದ ಆಧಾರದಲ್ಲಿ ಚುನಾವಣೆಯ ಪ್ರಚಾರವನ್ನು ಮಾಡಿದ್ದೇವೆ. ಇವತ್ತಿನ ಮತದಾನ ಸುಳ್ಳು ಮತ್ತು ಅಪಪ್ರಚಾರಗಳಿಗೆ ಜನತೆ ಒಂದು ಉತ್ತರವನ್ನು ಕೊಡುವಂತ ಮತದಾನ. ಇವತ್ತಿನ ಮತದಾನ ಸನ್ಮಾನ್ಯ ಪ್ರಧಾನಮಂತ್ರಿ ಅವರ ಸಬ್ಕಾ ಸಾಥ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ಅನ್ನುವಂತ ಪರಿಕಲ್ಪನೆ ಏನಿದೆ, ಅದಕ್ಕೆ ಜನ ಆಶೀರ್ವಾದವನ್ನು ಮಾಡುವಂತ ಒಂದು ಮತದಾನ. ಇವತ್ತಿನ ಮತದಾನ ಹಿಂದುತ್ವಕ್ಕೆ ಬದ್ಧತೆ, ಅಭಿವೃದ್ಧಿಗೆ ಆದ್ಯತೆ ಅನ್ನುವಂತ ಪರಿಕಲ್ಪನೆಯಲ್ಲಿ ನಾನೇನು ಈ ಚುನಾವಣೆಯ ಮೂಲ ಮಂತ್ರವನ್ನು ಇಟ್ಕೊಂಡು ಚುನಾವಣಾ ಪ್ರಚಾರವನ್ನು ಮಾಡಿದ್ದೇನೆ, ಅದಕ್ಕೆ ಜನ ಆಶೀರ್ವಾದವನ್ನು ಮಾಡುವಂತ ಒಂದು ಮತದಾನ. ಈ ಮತದಾನ ಭಾರತದ ಭವಿಷ್ಯಕ್ಕೆ ಜನ ಮತದಾನ ಮಾಡುವಂತ ಒಂದು ಮತದಾನ.